ನನ್ನ ಹೆಸರು ಸುಗಂಧರ ಅಂತ ಹೇಳಿ. ಕಾಲೇಜಿನಲ್ಲಿರುವಾಗ ನನಗೆ ಸಿನಿಮಾದ ಹುಚ್ಚು, ಇದೊಂದು ಪ್ಯಾಷನ್ ನನಗೆ. ಸೊ ಡಯಾನಾ ಟಾಕೀಸಿಗೂ ಇಲ್ಲಿನ ಜನರಿಗೆ ತುಂಬಾ ಅವಿನಾಭಾವ ಸಂಬಂಧ ಇದೆ. ಇಲ್ಲಿದ್ದು ಸ್ಟಾಪೇ ಡಯಾನಾ ಸ್ಟಾಪ್ ಅಂತ ಆಗಿದೆ.
ಹ್ಮ್.
ಮತ್ತೆ ಮೇಯ್ನ್ ಆಗಿ ಆಗಿನ ಕಾಲದ ಜನರಿಗೆ ಪಿಕ್ಚರ್ ನಲ್ಲಿ ಎಷ್ಟು ಆಸಕ್ತಿ ಇದೆ ಅಂತ ಹೇಳಿದ್ರೆ, ಪಿಕ್ಚರ್ನ ಆರಂಭ ಅಂದ್ರೆ ಟೈಟಲ್ ಕಾರ್ಡ್ ಬೀಳುವುದರಿಂದ ಎಂಡ್ ವರೆಗೆ ಸಹ ಅವ್ರು ಕೂತ್ಕೊಂಡು ನೋಡ್ತಾ ಇದ್ರು.
ಹ್ಮ್. ಓ.
ಶಾರುಖ್ ಖಾನ್ ಪಿಕ್ಚರ್ ಯಾವುದೇ ಅನೌನ್ಸ್ ಆಗಿದ್ರೆ ಅದು ಡಯಾನಕ್ಕೆ ಬರುದು ಪಕ್ಕ ಅಂತ ಹೇಳಿ ಕೆಲವರು ಬೆಟ್ಟಿಂಗ್ ಮಾಡೋ ರೇಂಜ್ ಅಲ್ಲಿ ಇದ್ರು, ಅಲ್ಲೇ ಬರ್ತದೆ. My name is Khan, Shahrukh Khan ಇದ್ದು.
ಹಾ ಹಾ
ಆ ಚಿತ್ರಕ್ಕೆ ಒಬ್ಬ ಹೆಸರು ಬೇಡ, ಅವರಿಂದ ಥ್ರೆಟ್ ಇತ್ತು.
ಹಾ ಹಾ
ಆ ಥ್ರೆಟ್ಟಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು.
ಹಾ.
ಅಂದ್ರೆ ಅವರು ಓಪನ್ ಆಗಿ ಬಂದು ನೀವು ಆ ಸ್ಕ್ರೀನ್ ಮಾಡಿದ್ರೆ ನೀವು ಹೀಗೆ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅದಕ್ಕೆ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ರು. ಅಂದ್ರೆ ಫಸ್ಟ್ ಟೈಮ್ ಉಡುಪಿ ಡಿಸ್ಟ್ರಿಕ್ಟ್ ನಲ್ಲಿ ನಂಗೆ ಗೊತ್ತಿದ್ದ ಮಟ್ಟಿಗೆ ಒಂದು 34 ಪೊಲೀಸರು ವಿತ್ ವೆಪನ್ಸ್, ಅದೊಂದು ದೊಡ್ಡ ಅವ್ರದ್ದು ಗುಡ್ ಬರುತ್ತಲ್ಲ ವ್ಯಾನ್, ಅದು ಬಂದು ಥಿಯೇಟರ್ ಎದುರುಗಡೆ ನಿಂತಿದ್ರು.
ಹ್ಮ್ ಹ್ಮ್. <laughs> ಹಾ.
ಜನಗಳು ಅದನ್ನು ನೋಡಿ ಹೆದರಿ ಹೋಗಿದ್ರು.
ಓ ಹೋ ಹೋ.
ಅಂತ ಒಂದು ಪರಿಸ್ಥಿತಿ ಆ ಕಾಲದಲ್ಲಿ ನಿರ್ಮಾಣ ಆಗಿತ್ತು. ಪೈರಸಿ ಅನ್ನೋದು ಒಂದು ಪಿಡುಗಿದೆ ನಮ್ಮಲ್ಲಿ.
ಓಕೆ.
ಹೊಸ ಚಿತ್ರ ಬಿಡುಗಡೆ ಆದ ತಕ್ಷಣ, ಬೆಳಿಗ್ಗೆ ಬಿಡುಗಡೆ ಆದ್ರೆ ಸಾಯಂಕಾಲ ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಪೈರಸಿಯಾಗಿ ಬರ್ತದೆ.
ಹ್ಮ್.
ಮಮ್ಮೂಟಿ ಅವ್ರದ್ದು ಒಂದು ಬ್ಲ್ಯಾಕ್ ಅಂಡ್ ವೈಟ್ ಚಿತ್ರ, ನೀವು ಬಿಲೀವ್ ಮಾಡ್ತೀರಾ ಇಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ಚಿತ್ರ, ಫ್ಲಾಟ್ ಚಿತ್ರ ಸಕ್ಸಸ್ಫುಲ್ ಆಗಿ 5 ಕೋಟಿ ಬಜೆಟ್ ಇದ್ದು 50 ಕೋಟಿ ಕಲೆಕ್ಟ್ ಮಾಡಿದೆ ಅಂತ ನ್ಯೂಸ್ ಬರ್ತದೆ.
ಓಕೆ ಓಕೆ.
ಬೆಳಿಗ್ಗೆ 10:30ಗೆ ಬಂದ ಪ್ರತಿ ಶೋಗೆ ಟಿಕೆಟ್ ತಗೊಳ್ಳೋದು, ಕೂತ್ಕೊಳ್ಳೋದು, ಸಿನಿಮಾ ನೋಡೋದು, ಪುನಃ ನೆಕ್ಸ್ಟ್ ಶೋಗೆ ಟಿಕೆಟ್ ತಗೊಳ್ಳೋದು, ಹೀಗೆ 4 ಶೋ ಪರ್ ಡೇ ನೋಡ್ತಾ ಇರುವ ಒಂದು ವ್ಯಕ್ತಿಯನ್ನು ನಾನು ನೋಡಿದೆ.
ಹಾ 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 ಹಾ. ಹ್ಮ್.
ಒಂದು 6 - 5 = 2 ಅನ್ನೋ ಒಂದು ಚಿತ್ರ ಬಿಡುಗಡೆ ಆಗಿತ್ತು.
ಹೌದು.
ನಾವು ಇಲ್ಲಿ ರಿಲೀಸಲ್ಲಿ ಹಾಕಿದ್ದೆವು.
ಓಕೆ.
ಅದು ಎಷ್ಟೊಂದು ಹೊರಿಫಿಕ್ ಆಗಿತ್ತು ಅಂತ ಹೇಳಿದ್ರೆ ಜನಗಳು ಆ ಚಿತ್ರ ನೋಡ್ಲಿಕ್ಕೆ ಹೆದರ್ತಾ ಇದ್ರು.
ಹಾ ಹಾ.
ರಿಲೇಷನ್ ಫ್ಯಾಮಿಲಿಯಲ್ಲಿದ್ದ ಯಾವುದೇ ಫಂಕ್ಷನ್ಗಳಿಗೆ ನನಗೆ ಅಟೆಂಡ್ ಆಗ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ನನ್ನ ಮಿಸೆಸ್ ಒಟ್ಟಿಗೆ ನನಗೆ ಯಾವುದೇ ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗಲೂ ಅವಳು ಹೇಳ್ತಾ ಇರ್ತಾಳೆ.
ಹ್ಮ್ ಹ್ಮ್ ಹ್ಮ್
ಇದೊಂದು ನನಗೆ ವೈಯಕ್ತಿಕವಾಗಿ ತುಂಬಾ ಆದ್ರೂ ಆಗಿನ ಕಲೆಕ್ಷನ್ ಅಲ್ಲಿ ಎಲ್ಲ ಮರ್ತೋಗ್ತಿತ್ತು.
ಹ್ಮ್
ಇಲ್ಲಿ ವಿನಾಯಕ ಚಿತ್ರಮಂದಿರ ಕುಂದಾಪುರದ್ದು ಮುಚ್ಚೋಯ್ತು, ಅರುಣ ಟಾಕೀಸ್ ಮುಚ್ಚಿತು, ಈಗ ಸುಳ್ಯ ಮುಚ್ಚಿದೆ, ಸುರತ್ಕಲ್ ಮುಚ್ಚೋಯ್ತು.
ಹ್ಮ್.
ಮಂಗಳೂರಿನಲ್ಲಿ ಒಂದ್ ಟೈಮಿಗೆ 10 ಥಿಯೇಟರ್.
ಇದು ವೆಸ್ಟ್ರೆಕ್ಸ್ ಪ್ರೊಜೆಕ್ಟರ್, ಫಿಲಂ ಪ್ರೊಜೆಕ್ಟರ್ ಅಂತ ಹೇಳ್ತಾರೆ ಇದಕ್ಕೆ.
ಹಾ.
ಇದು 1986 ಅಲ್ಲಿ ಡಯಾನಾ ಥಿಯೇಟರ್ಗೆ ಬಂತು.
ಹ್ಮ್
ಜನವರಿಯಲ್ಲಿ ಬಂದಿದೆ. ನಮ್ದು ಮಾರ್ಚಲ್ಲಿ ಥಿಯೇಟರ್ ಓಪನ್ ಆಗಿದೆ.
ಹ್ಮ್ ಹ್ಮ್
ಜನವರಿಯಲ್ಲಿ ಇದು ಇನ್ಸ್ಟಾಲ್ ಆಗಿದೆ. ಫಸ್ಟ್ ಇದು ಓಪನ್ ಮಾಡಿ, ಇದು ಕಾರ್ಬನ್ ಕೇಸ್ ಅಂತ ಹೇಳ್ತಾರೆ. ಇದರಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡು ಕಾರ್ಬನ್ ಇಟ್ಟಾಗ ಆರ್ಕ್ ಬರುತ್ತೆ.
ಹ್ಮ್
ಆ ಆರ್ಕ್ ಲೈಟಿಂದಾಗಿ ಪರದೆ ಮೇಲೆ ಚಿತ್ರ ಸ್ಟಾರ್ಟ್ ಆಗುತ್ತೆ.
ಹ್ಮ್
ನನ್ನ ಹೆಸರು ಸುಗಂಧರ ಅಂತೇಳಿ.
ಹಾ.
ನಾನು ಇಲ್ಲಿ ಉಡುಪಿಯವನು.
ಹ್ಮ್
ನಾನು BCom graduate.
ಹ್ಮ್
ನಂದು ಫಸ್ಟ್ ಜಾಬೇ ಇದೆ.
ಹ್ಮ್
ಅದಕ್ಕಿಂತ ಮೊದಲು ನಾನು ಯಾವುದೇ ಜಾಬ್ ಮಾಡಿರಲಿಲ್ಲ.
ಹ್ಮ್
ಡೈರೆಕ್ಟ್ ಆಗಿ ನನ್ನ ಡಿಗ್ರಿ ಆದ ಮುಗಿಸಿದ ತಕ್ಷಣ ಇಲ್ಲಿ ಜಾಯಿನ್ ಆಗಿದ್ದೇನೆ.
ಹ್ಮ್
ಸಾಧಾರಣ 35 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಮೊದಲ 10 ವರ್ಷ ನಾನು ಮ್ಯಾನೇಜರ್ ಆಗಿ ಕೆಲಸ ಮಾಡಿದೆ.
ಹ್ಮ್
ಅನಂತರದ 24 ವರ್ಷಗಳ ಕಾಲ ನಾನು ಈ ಥಿಯೇಟರ್ನೇ ಲೀಸಿಗೆ ತಗೊಂಡು ನಡೆಸ್ತಾ ಇದ್ದೀನಿ. ಆಸಕ್ತಿ ಅಂದ್ರೆ ನಾನು ಕಾಲೇಜಿನಲ್ಲಿರುವಾಗ ನನಗೆ ಸಿನಿಮಾದ ಹುಚ್ಚು, ಇದೊಂದು ಪ್ಯಾಷನ್ ನನಗೆ.
ಹಾ.
ಕಾಲೇಜಲ್ಲಿರುವಾಗ ತುಂಬಾ ಸಿನಿಮಾ ನೋಡ್ತಾ ಇದ್ದೆ. ನಾನು ಸಿನಿಮಾದಲ್ಲೇ ಆಗ್ಬೇಕಂದ್ರೆ ಆವಾಗದಿಂದಲೂ ನನ್ನ ಮನಸ್ಸಿನಲ್ಲಿ ಇತ್ತು. ನನಗೆ ಆಕ್ಚುಲ್ ಆಗಿ ಒಂದು ಆರ್ಟಿಸ್ಟ್ ಅಥವಾ ಸಿನಿಮಾ ಫೀಲ್ಡ್ ಅಲ್ಲಿ ಬ್ಯಾಕ್ ಗ್ರೌಂಡ್ ಆಗಿ ಕೆಲಸ ಏನೋ ಮಾಡ್ಬೇಕು ಅಂತ ಆಸೆ ಇತ್ತು. ಆದ್ರೆ ನನಗೆ ಅದು ಒದಗಿ ಬರಲಿಲ್ಲ.
ಹ್ಮ್
ಸೊ ಥಿಯೇಟರ್ಗೆ ಬಂದೆ. ಥಿಯೇಟರ್ನಲ್ಲಿ ನಂಗೊಂದು ಆಪರ್ಚುನಿಟಿ ಸಿಕ್ತು. ನಿಜವಾಗಿ ಹೇಳೋದಾದ್ರೆ ನಾನು ಈ ಸಿನಿಮಾ ಜಗತ್ತಿನಲ್ಲಿ ಬಂದು ನನಗೇನು ಹಾಳಾಗಲಿಲ್ಲ, ತುಂಬಾ ಒಳ್ಳೇದಾಗಿದೆ. ನಾನು ನನ್ನ ಬದುಕನ್ನು ಇಲ್ಲಿಂದಲೇ ಕಟ್ಟಿಕೊಂಡು ನಾನು ಒಂದು ಸಮಾಜದಲ್ಲಿ ಒಂದು ಲೆವೆಲ್ನಲ್ಲಿ ಜೀವಿಸ್ತಾ ಇದ್ದೇನೆ.
ಹ್ಮ್
ನನಗೆ ಈ ಸಿನಿಮಾ ರಂಗದಿಂದಾಗಿ ದೊಡ್ಡ ದೊಡ್ಡವರದ್ದು ಫ್ರೆಂಡ್ಶಿಪ್ಗಳಾಗಿದೆ. ಗಾಂಧಿನಗರದ ಫಿಲ್ಮ್ ಆಕ್ಟರ್ಸ್ಗಳದ್ದು ಪರಿಚಯ ಆಗಿದೆ, ಅವರೊಟ್ಟಿಗೆ ಒಡನಾಟ ಇದೆ.
ಹ್ಮ್
ಮತ್ತೆ ನಾನು ಇಲ್ಲಿ ಬಂದವನು, ನಾನು ಲೋ ಲೆವೆಲ್ ಇಂದ ಬಂದವನು, ಏನೋ ರಿಚ್ ಪಾರ್ಟಿಯಾಗಿ ಬಂದವನಲ್ಲ. 2020ರವರೆಗೆ, ಕೊರೋನಾ ಬರುವವರೆಗೆ ನಾನು ತುಂಬಾ ಖುಷಿಯಿಂದಲೇ ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೆ, ಏನು ತೊಂದರೆ ಇರಲಿಲ್ಲ.
ಹ್ಮ್
ತೊಂದರೆಗಳೆಲ್ಲ ಆರಂಭ ಆದದ್ದು ಈ ಕೊರೋನಾದ ನಂತರ. ಆಗಿನ ಕಾಲದ ಸಿನಿಮಾದಲ್ಲಿ ಮೊದಲಾಗಿ ಮೇನ್ ಆಗಿ ಕಂಟೆಂಟ್ ಹೀರೋ ಆಗಿತ್ತು, ಹೀರೋ ಹೀರೋ ಆಗಿರ್ಲಿಲ್ಲ, ಕಂಟೆಂಟೇ ಮೇನ್.
ಹ್ಮ್ ಹ್ಮ್
ಜನಗಳು ಅದನ್ನು ಅಷ್ಟೇ ಮುಖ್ಯವಾಗಿ ತಮ್ಮ ಜೀವನದಲ್ಲೂ ಅದರಲ್ಲಿರುವ ಒಂದು ಮೆಸೇಜ್ ಅನ್ನು ಅಳವಡಿಸ್ಕೊಳ್ತಾ ಇದ್ರು.
ಹ್ಮ್
ಮತ್ತೆ ಮೇನ್ ಆಗಿ ಆಗಿನ ಕಾಲದ ಜನರಿಗೆ ಪಿಕ್ಚರ್ ನಲ್ಲಿ ಎಷ್ಟು ಆಸಕ್ತಿ ಇದೆ ಅಂತ ಹೇಳಿದ್ರೆ, ಪಿಕ್ಚರ್ ನ ಆರಂಭ ಅಂದ್ರೆ ಟೈಟಲ್ ಕಾರ್ಡ್ ಬೀಳುವಲ್ಲಿಂದ ಎಂಡ್ ವರೆಗೆ ಸಹ ಅವ್ರು ಕೂತ್ಕೊಂಡು ನೋಡ್ತಾ ಇದ್ರು.
ಹ್ಮ್
ಇದು ರೀಲ್ ಪ್ಲೇಸ್ಮೆಂಟ್ ಅಂತ ಹೇಳಿ 20 ಮಿನಿಟ್ಸ್ ಇದು ರೀಲ್ಸ್ ಬರುತ್ತೆ ಒಂದೊಂದು ಪಿಕ್ಚರಿಗೆ.
ಹ್ಮ್
ಅಂದ್ರೆ ಕೆಲವು ಪಿಕ್ಚರ್, ದೊಡ್ಡ ಪಿಕ್ಚರ್ ಅಲ್ಲಿ 14 ರೀಲ್, ಕೆಲವರು 16 ರೀಲು ಬರುತ್ತೆ, ಟೈಮಿಂಗ್ ಡಿಫರೆನ್ಸ್.
ಹ್ಮ್
ಅದು ಮೇಲಿನ ರೀಲ್ ಆಗಿ ಇದರ ಮೂಲಕ ಥ್ರೆಡಿಂಗ್ ಆಗಿ ಸ್ಪ್ರಾಕೆಟ್ ಮೂಲಕ ರನ್ ಆಗಿ ಈ ಸೌಂಡ್ ಟ್ರ್ಯಾಕ್ ನಲ್ಲಿ ಬಂದು ಇಲ್ಲಿ ರಿವೈಂಡ್ ಆಗಿ ಲೋಡ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಪಿಕ್ಚರ್ ಮೋಟರ್ ಸ್ಟಾರ್ಟ್ ಮಾಡಿದ ಕೂಡಲೇ ಪಿಕ್ಚರ್ ಸ್ಟಾರ್ಟ್ ಆಗಿ ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಆರ್ಕ್ ಆನ್ ಆದ ಕೂಡಲೇ ಬೆಳಕು ಆ ಫ್ರೇಮ್ನ ಮೂಲಕ ಹೊರಬಂದು ಸ್ಕ್ರೀನ್ ಮೇಲೆ ಪಿಕ್ಚರ್ ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಹ್ಮ್
ಯಾರಾದ್ರೂ ಬರುವಾಗ ಒಂಚೂರು ಲೇಟ್ ಆಗಿ ಟೈಟಲ್ ಕಾರ್ಡ್ ಪಾಸ್ ಆಯ್ತು ಅಂತ ಹೇಳಿದ್ರೆ ಅವರು ರಿಟರ್ನ್ ಹೋಗಿ ನೆಕ್ಸ್ಟ್ ಶೋಗೆ ಬರ್ತಿದ್ರೆ ಹೊರತು ಅಲ್ಲಿಂದ ಬರ್ತಿರ್ಲಿಲ್ಲ.
ಹ್ಮ್ ಓಹೋ.
ಈಗಿನ ಕಾಲದವರಿಗೆ ಅದಿಲ್ಲ.
ಹಾ.
ಎನಿ ಟೈಮ್ ಬರ್ತಾರೆ, ಮಧ್ಯದಲ್ಲಿ ಎದ್ಕೊಂಡು ಹೋಗ್ತಾರೆ, ಹೊರಗೆ ಬಂದು ಫೋನಲ್ಲಿ ಮಾತಾಡ್ತಾರೆ, ಅದೆಲ್ಲ ಇರ್ತದೆ.
ಹ್ಮ್
ಆಗ ಯಾವುದೂ ಇರಲಿಲ್ಲ. ಇಡೀ ಚಿತ್ರವನ್ನು ಸ್ಟಾರ್ಟ್ ಇಂದ ಎಂಡ್ ವರೆಗೆ ಸಹ ಕೂತ್ಕೊಂಡು ನೋಡ್ತಾ ಇದ್ರು, ಎಂಜಾಯ್ ಮಾಡ್ತಾ ಇದ್ರು. ನೆನಪಿದೆ, ಹುಚ್ಚದ್ದು ತುಂಬಾ ಚಿತ್ರಗಳು ಓಡಿದೆ. ಅದರಲ್ಲಿ ಒಂದೆರಡು ನಾನು ಹೇಳ್ತೇನೆ. ತುಂಬಾ ನನಗೆ ನೆನಪಿಗಿಲ್ಲದಷ್ಟು ಕೆಲ ಪಿಕ್ಚರ್ಗಳು ಹೋಗಿದೆ.
ಓಕೆ.
ಅದರಲ್ಲಿ ಪ್ರಥಮವಾಗಿ ಫಸ್ಟ್ ಪಿಕ್ಚರೇ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಇದು ಓಪನಿಂಗ್ ಪಿಕ್ಚರ್, ಅದು 50 ಡೇಸ್ ಹೋಗಿದೆ. ಆಗ ಸಿಕ್ಕಾಪಟ್ಟೆ ಕ್ರೌಡ್ ಬಂದಿತ್ತು.
ಓಕೆ. ಹ್ಮ್
ಎರಡನೇದಾಗಿ ನಂಜುಂಡಿ ಕಲ್ಯಾಣ, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಮಾಲಾಶ್ರೀ ಅವರದ್ದು ಇಂಟ್ರೊಡ್ಯೂಸಿಂಗ್, ಅದು 125 ಡೇಸ್ ಹೋಗಿ ಉಡುಪಿಯಲ್ಲಿ ಆಗಿನ ಕಾಲಕ್ಕೆ ಒಂದು ರೆಕಾರ್ಡ್ ಮಾಡಿದೆ.
ಓ
125 days. ಮತ್ತೆ ಅಪ್ಪು ಅವರು, ಅವರ ಫಸ್ಟ್ ಪಿಕ್ಚರ್ ಅಪ್ಪು ಇಲ್ಲಿ 50 ಡೇಸ್ ಹೋಗಿದೆ. ಅವರದ್ದು ಸೆಕೆಂಡ್ ಪಿಕ್ಚರ್ ಅಭಿ, ಅದು ಕೂಡ ಕಂಟಿನ್ಯೂಸ್ ಆಗಿ 50 ಡೇಸ್. ನೆಕ್ಸ್ಟ್ ಅದರ ಬೆನ್ನಿಗೆ ಫ್ರೆಂಡ್ಸ್ ಅಂತೇಳಿ ಒಂದು ಪಿಕ್ಚರ್ ಬಂದಿತ್ತು.
ಹೌದೌದು.
ಅದು ಕಂಟಿನ್ಯೂಸ್ ಆಗಿ 3 ಪಿಕ್ಚರ್ 50 ಡೇಸ್ ಹೋಗಿ ಹ್ಯಾಟ್ರಿಕ್ ಆಗಿತ್ತು ನಮ್ಮ ಥಿಯೇಟರ್ ಅಲ್ಲಿ. ಅನಂತರ ಅಂಬರೀಶ್ ಅವ್ರದ್ದು ಪಿಕ್ಚರ್ ಒಂದೆರಡು ಪಿಕ್ಚರ್ 50 ಹೋಗಿದೆ. ಲೇಟೆಸ್ಟ್ ಆಗಿ 6 - 5 ಈ ಪಿಕ್ಚರ್ 50 ಡೇಸ್ ಹೋಗಿ ಒಂದು ದಾಖಲೆ ನಿರ್ಮಿಸಿದೆ. ಅಂದ್ರೆ ಇಲ್ಲಿ ಅಷ್ಟೊಂದು ಹಾರಿಫಿಕ್ ಮೂಡ್ ಬರ್ಸಿದೆ ಆ ಪಿಕ್ಚರ್.
ಓಹೋ.
ಎಲ್ಲ ಇಲ್ಲಿನವರೆಲ್ಲ ಹೆದರ್ತಾ ಇದ್ರು ಒಂದು ಟೈಮಲ್ಲಿ ನೈಟಿಗೆಲ್ಲ. ಯಾಕಂದ್ರೆ ನಮ್ಮ ಇಲ್ಲಿ ಕ್ಯಾಂಟೀನ್ ಸ್ಟಾಫೇ ಹೆದರಿ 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 ವರ್ಕ್ ಮಾಡ್ತಾ ಇದ್ರು ಆ ಪಿಕ್ಚರ್ನಲ್ಲಿ.
ಹೌದಾ?
ಇದೆಲ್ಲ ನಮ್ಮಲ್ಲಿ ಒಂದೊಂದು ರೆಕಾರ್ಡ್. ಇನ್ನು ತುಂಬಾ ಪಿಕ್ಚರ್ ಇದೆ, ನಂಗೆ ಈಗ ನೆನಪಿಗೆ ಬರ್ತಾ ಇಲ್ಲ ಅಷ್ಟೇ ಒಂದೊಂದೇ. ಇಲ್ಲಿ ಸಿನಿಮಾ ನಟ ನಟಿಯವರು ತುಂಬಾ ಜನ ಬಂದಿದ್ರು ಸರ್. ಫಸ್ಟ್ ಆಫ್ ಆಲ್ ಹೆಸರು ಹೇಳೋದಾದ್ರೆ ಶಿವರಾಜ್ ಕುಮಾರ್ ಅವರು ಬಂದಿದ್ರು. ಆವಾಗ ಕ್ರೌಡ್ ಅನ್ನು ಕಂಟ್ರೋಲ್ ಮಾಡ್ಲಿಕ್ಕೆ ನಮ್ಮಿಂದ ಸಾಕ್ತಾ ಇರ್ಲಿಲ್ಲ, ನಾವು ಪೊಲೀಸರನ್ನು ಕರೆಸಿ ಕಂಟ್ರೋಲ್ ಮಾಡಿದ್ವಿ. ಮತ್ತೆ ರಮೇಶ್ ಅರವಿಂದ್ ಅವರು ಬಂದಿದ್ರು, ಆವಾಗ್ಲೂ ಅಷ್ಟೇ ಕ್ರೌಡ್ ಬಂದಿತ್ತು. ಮತ್ತೆ ಈ ಸಂಜನಾ ಅವರು ಇಲ್ಲಿ ಮಹಾನದಿ ಅಂತ ಒಂದು ಶೂಟಿಂಗ್ ನಡೀತಿತ್ತು ಉಡುಪಿಯಲ್ಲಿ. ಅವರು ಸಂಜನಾ ಅವರು ಪ್ರತಿ ವಾರ ಇಲ್ಲಿ ಹಿಂದಿ ಪಿಕ್ಚರ್ ಚೇಂಜ್ ಆಗಿದಾಗ ಇಲ್ಲಿ ಬಂದು ಇಡೀ ಹಿಂದಿ ಪಿಕ್ಚರ್ ನೋಡ್ಕೊಂಡು ಹೋಗ್ತಾ ಇದ್ರು.
ಹೌದು. ಓ.
ಇದ್ರ ನಡುವೆ ಎಸ್ ನಾರಾಯಣ ಅವರು ಬಂದಿದ್ರು, ಪ್ರೇಮ ಅವರು ಬಂದಿದ್ರು. ಮತ್ತೆ ಕೆಲವು ಕಾಮಿಡಿ ಆರ್ಟಿಸ್ಟ್ನವರು ಎಲ್ಲ ಬಂದಿದ್ರು. ಕರಿಸುಬ್ಬ ಅವರು ನನ್ನ ಕ್ಲೋಸ್ ಫ್ರೆಂಡ್, ಅವ್ರು ಪ್ರತಿ ಸಲ ಉಡುಪಿಗೆ ಬಂದಾಗ ಇಲ್ಲಿ ವಿಸಿಟ್ ಕೊಟ್ಟೆ ಹೋಗ್ತಾರೆ ಕರಿಸುಬ್ಬ ಅವರು.
ಓ.
ಇದು ಲೇಟೆಸ್ಟ್ ಇನ್ವೆನ್ಷನ್, ಅಂದ್ರೆ 92 ಅಲ್ಲಿ ಇದು ಇನ್ವೆಂಟ್ ಆದದ್ದು. Jurassic Park first film, DTS system, ಅಂದ್ರೆ ಡಿಜಿಟಲ್ ಥಿಯೇಟರ್ ಸಿಸ್ಟಮ್. ಈ DTS system ಅಲ್ಲಿ ಅಂದ್ರೆ ಇಲ್ಲಿ ಫಿಲ್ಮ್ ಟ್ರ್ಯಾಕ್ ಅಲ್ಲಿ ಬದಿಯಲ್ಲಿ ಒಂದು ಖಾಲಿ ಒಂದು ಕೋಡಿಂಗ್ ಇರುತ್ತೆ.
ಹ್ಮ್ ಹ್ಮ್.
ಆ ಕೋಡ್ ಇದರಲ್ಲಿ ಡಿಕೋಡ್ ಆಗಿ ಅಲ್ಲಿ ಅದಕ್ಕೆ ಸಪರೇಟ್ ಆದ ಒಂದು ಪ್ಲೇಯರ್ ಇದೆ.
ಓಕೆ.
ಪ್ಲೇಯರ್ ಅಲ್ಲಿ CD ಅಲ್ಲಿ ಸೌಂಡ್ ಡಿಕೋಡ್ ಆಗುತ್ತೆ. ಅದಕ್ಕೆ ಸಪರೇಟ್ ಒಂದು CD ಇದೆ, ಆ CD ಅಲ್ಲಿ ಸೌಂಡ್ ಡಿಕೋಡ್ ಆಗಿ ಪ್ಲೇ ಆಗ್ತದೆ.
ಓಕೆ.
ಇನ್ನು ತುಂಬಾ ಜನ ಬಂದಿರು. ಮತ್ತೆ ತುಳು ಆರ್ಟಿಸ್ಟ್ಗಳು ಬಂದಿದ್ರು. ರೂಪೇಶ್ ಶೆಟ್ಟಿ ಅವರು ಇಲ್ಲಿ ಅವರದ್ದು ಫಸ್ಟ್ ಕನ್ನಡ ಮೂವಿ ಒಂದು ರಿಲೀಸ್ ಇತ್ತು. ಕನ್ನಡ ಮೂವಿಯಲ್ಲಿ ಫಸ್ಟಿಗೆ ಅವರು ಇಂಟ್ರೊಡ್ಯೂಸ್ ಆಗಿದ್ರು.
ಹಾ. ಹಾ ಹಾ.
ರಿಲೀಸ್ ಆಗುವಾಗ ಇಲ್ಲಿ ಬಂದಿದ್ರು, ನಮ್ಮೊಟ್ಟಿಗೆ ಫೋಟೋ ಸೆಷನ್ ಎಲ್ಲ ಮಾಡಿ ಹೋಗಿದ್ರು. ಸೊ ಡಯಾನಾ ಟಾಕೀಸಿಗೂ ಇಲ್ಲಿನ ಜನರಿಗೆ ತುಂಬಾ ಅವಿನಾಭಾವ ಸಂಬಂಧ ಇದೆ. ಇಲ್ಲಿದ್ದು ಸ್ಟಾಪೇ ಡಯಾನಾ ಸ್ಟಾಪ್ ಅಂತ ಆಗಿದೆ ಒಂದು.
ಹ್ಮ್.
ಎರಡನೇದಾಗಿ ನಮ್ಮ ಈ ಅಲೆವೂರು ಕುಕ್ಕಿಕಟ್ಟೆ ಅಲೆವೂರು ರೋಡಿನಲ್ಲಿ ಯಾವ ಅಂಗಡಿಯ ಬದಿಯನ್ನು ನೀವು ನೋಡಿದ್ರೆ ಆ ನೇಮ್ ಪ್ಲೇಟ್ ಅಲ್ಲಿ ನಿಯರ್ ಡಯಾನಾ ಥಿಯೇಟರ್, ಡಯಾನಾ ಥಿಯೇಟರ್ ಪಕ್ಕ, ಅಲ್ಲಿ ಕುಕ್ಕಿಗಟ್ಟೆವರೆಗೂ ಆ ಡಯಾನಾ ಥಿಯೇಟರ್ನ ಹೆಸರು ಇರ್ತದೆ ಒಂದು.
ಹಾ. ಓಕೆ.
ಎರಡನೇದಾಗಿ ಡಯಾನಾ ಥಿಯೇಟರ್ ಈ ಪಿಕ್ಚರ್ನವ್ರಿಗೆ ಏನ್ ಸಂಭಾವನೆ ಅಂದ್ರೆ, ಒಂದು ಟೈಮಲ್ಲಿ ಶಾರುಖ್ ಖಾನ್ ಪಿಕ್ಚರ್ ನಾವೇ ರಿಲೀಸ್ ಮಾಡ್ತಿದ್ವು.
ಓ.
ಶಾರುಖ್ ಖಾನ್ ಪಿಕ್ಚರ್ ಯಾವುದೇ ಅನೌನ್ಸ್ ಆಗಿದ್ರೆ ಅದು ಡಯಾನಕ್ಕೆ ಬರುದು ಪಕ್ಕ ಅಂತ ಹೇಳಿ ಕೆಲವರು ಬೆಟ್ಟಿಂಗ್ ಮಾಡೋ ರೇಂಜ್ ಅಲ್ಲಿ ಇದ್ರು, ಅಲ್ಲೇ ಬರ್ತದೆ ಇತ್ತು. ಆ ರೇಂಜ್ ಅಲ್ಲಿ ನಮ್ಮ ಅವರಿಗೂ ಸಂಬಂಧ ಇತ್ತು. ಮತ್ತೆ ಪ್ರತಿಯೊಂದು ಪಿಕ್ಚರ್ ಕೆಲವರು ಪರ್ಮನೆಂಟ್ ಆಗಿ ನಮ್ಮಲ್ಲಿ ಬರ್ತಾರೆ.
ಹ್ಮ್. ಹ್ಮ್.
ಮತ್ತೆ ಕೆಲವು ಕಡೆ ಈಗ ರಶ್ ಸಿಕ್ಕಾಪಟ್ಟೆ ನಮಗೆ ಅನ್ಕಂಟ್ರೋಲ್ ಆದಾಗ ಕೆಲವು ಪಬ್ಲಿಕ್ನವರೇ ಬಂದು ನಮ್ಗೆ ಹೆಲ್ಪ್ ಮಾಡಿ ರಶ್ ಅನ್ನು ಕಂಟ್ರೋಲ್ ಮಾಡಿದ್ದು ಇದೆ.
ಹ್ಮ್.
My name is Khan, Shahrukh Khan ಇದು.
ಹಾ. ಹಾ.
ಆ ಚಿತ್ರಕ್ಕೆ ಒಬ್ಬ ಹೆಸರು ಬೇಡ, ಅವರಿಂದ ಥ್ರೆಟ್ ಇತ್ತು.
ಹಾ. ಹಾ.
ಆ ಥ್ರೆಟ್ಟಿಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೆವು.
ಹಾ.
ಅಂದ್ರೆ ಅವರು ಓಪನ್ ಆಗಿ ಬಂದು ನೀವು ಆ ಸ್ಕ್ರೀನ್ ಮಾಡಿದ್ರೆ ನೀವು ಹೀಗೆ ಮಾಡ್ತೀವಿ ಅಂತ ಹೇಳಿದ್ರು.
ಹ್ಮ್. ಹ್ಮ್.
ಅದಕ್ಕೆ ನಮಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿದ್ರು. ಅಂದ್ರೆ ಫಸ್ಟ್ ಟೈಮ್ ಉಡುಪಿ ಡಿಸ್ಟ್ರಿಕ್ಟ್ ನಲ್ಲಿ ನಂಗೆ ಗೊತ್ತಿದ್ದ ಮಟ್ಟಿಗೆ ಒಂದು 34 ಪೊಲೀಸರು ವಿತ್ ವೆಪನ್ಸ್, ಅದೊಂದು ದೊಡ್ಡ ಅವ್ರದ್ದು ಗೂಡು ಬರುತ್ತಲ್ಲ ವ್ಯಾನ್, ಅದು ಬಂದು ಥಿಯೇಟರ್ನ ಎದುರುಗಡೆ ನಿಂತಿದ್ರು.
ಹ್ಮ್. ಹ್ಮ್. <laughs> ಹಾ.
ಜನಗಳು ಅದನ್ನು ನೋಡಿ ಹೆದರಿ ಹೋಗಿದ್ರು.
ಓ.
ಅಂತ ಒಂದು ಪರಿಸ್ಥಿತಿ ಆ ಕಾಲದಲ್ಲಿ ನಿರ್ಮಾಣ ಆಗಿತ್ತು. ಖಂಡಿತ ಬರ್ತಾ ಇದ್ರು ಸರ್ ಅವರು. ಮುಂಚೆ ಅಂದ್ರೆ ಈಗಿನ ಫಿಲ್ಮ್ ಆಕ್ಟರ್ ಆಗೋದಕ್ಕಿಂತ ಮೊದಲು ತುಂಬಾ ಚಿತ್ರವನ್ನು ಇಲ್ಲಿ ನೋಡಿದ್ದಾರೆ. ಅದನ್ನು ಅವರು ಸ್ವತಃವಾಗಿ ಅವರ ಇಂಟರ್ವ್ಯೂ ಅಲ್ಲಿ, ಅನುಶ್ರೀ ಅವರೊಟ್ಟಿಗೆ ಒಂದು ಇಂಟರ್ವ್ಯೂ ಇತ್ತು, ನಾನು ನೋಡಿದ್ದೀನಿ. ಅದರಲ್ಲಿ ಹೇಳ್ಕೊಂಡಿದ್ದಾರೆ, ಡಯಾನಾ ಚಿತ್ರಮಂದಿರದಲ್ಲಿ ನಾನು ರಾಮಾಚಾರಿ, ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರ ಚಿತ್ರ ರಾಮಾಚಾರಿಯನ್ನು ನಾನು ಡಯಾನಾ ಥಿಯೇಟರ್ ನಲ್ಲೇ ನೋಡಿದ್ದೀನಿ ಅಂತ ಅವ್ರು ಹೇಳ್ಕೊಂಡಿದ್ದಾರೆ. ತುಂಬಾ ಚಿತ್ರಕ್ಕೆ ಬರ್ತಾ ಇದ್ರು ಅವರು. ಅವರು ಸ್ಟಾರ್ ಆದ ನಂತರ ನಮ್ಮ ಚಿತ್ರಮಂದಿರಕ್ಕೆ ಬಂದಿಲ್ಲ.
ಹ್ಮ್
ಅದಕ್ಕಿಂತ ಮೊದಲು ತುಂಬಾ ಸಲ ಬಂದು ನೋಡಿ ಹೋಗ್ತಿದ್ರು. ಅವರ ತಂದೆಯವರು, ನಾವೆಲ್ಲ ಇವರು ಇದರ ಓನರ್ ಮುಂದೆ ಫ್ಯಾಮಿಲಿ ಫ್ರೆಂಡ್ ಆಗಿದ್ರು. ಈಗಿನ ಜನಗಳ ಪ್ರಾಬ್ಲಮ್ ಅಲ್ವಾ, ಈಗಿನ ಒಂದು ಟೆಕ್ನಾಲಜಿ ಡೆವಲಪ್ಮೆಂಟ್ ಏನೋ, ಈಗ ಚಿತ್ರಮಂದಿರಗಳೆಲ್ಲ ಖಾಲಿ ಖಾಲಿ.
ಹ್ಮ್ ಹೌದು.
ಈಗ ನೋಡಿ, ಈಗ ಸರಿಯಾಗಿ 1:30 ಆಗ್ತಾ ಇದೆ ನಿಮ್ಮ ಈ ಶೂಟಿಂಗ್ ಟೈಮಲ್ಲಿ.
ಹ್ಮ್ ಹ್ಮ್
ಕೆಳಗಡೆ ಕೇವಲ ಇಬ್ರು ಇದ್ದಾರೆ. ಇಬ್ಬರಿಗೆ ನಾನು ಶೋ ಕೊಡುವ ಪರಿಸ್ಥಿತಿಯಲ್ಲಿಲ್ಲ, ಅಂದ್ರೆ ಎಕ್ಸ್ಪೆನ್ಸಸ್ ಅಷ್ಟಿದೆ.
ಕರೆಕ್ಟ್.
ಸೊ ಶೋ ಕ್ಯಾನ್ಸಲ್ ಆಗಿದೆ.
ಹಾ
ಹಿಂದಿನ ಕಾಲದಲ್ಲಿ ಒಂದೇ ಒಂದು ಶೋ ಕ್ಯಾನ್ಸಲ್ ಆಗುದು ಬಿಡಿ, 4 ಶೋ ಮುಗ್ದ ಮೇಲೆ ಇನ್ನೊಂದು ಶೋ ಮಾಡ್ತೀರಾ ಅಂತ ಕೇಳೋ ಜನ ಇದ್ರು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಈಗ ಆ ಪರಿಸ್ಥಿತಿ ಕಂಪ್ಲೀಟ್ ವಿರುದ್ಧ ಆಗಿದೆ.
ಹೌದು.
ಈ ಟ್ರ್ಯಾಕ್ ಆಗ ವರ್ಕ್ ಮಾಡೋದಿಲ್ಲ. ಆಗ ನಾನು ಏನ್ ಹೇಳಿದ್ದೆ ನೋಡಿ, ಅದು ಈಗ ವರ್ಕ್ ಆಗುದಿಲ್ಲ.
ಹ್ಮ್ ಹ್ಮ್
ಖಾಲಿ ಇದರಿಂದಲೇ ಸೌಂಡ್ ರಿಪ್ರೊಡ್ಯೂಸ್ ಆಗುತ್ತೆ.
ರೈಟ್.
ಅದು 6 ಟ್ರ್ಯಾಕ್ ಆಗಿರುತ್ತೆ. ಇದೀಗ ನಾನು ಇಲ್ಲಿ ಹೇಳಿರೋದು 4 ಟ್ರ್ಯಾಕ್, ಇದು 6 ಟ್ರ್ಯಾಕ್ ಆಗಿ ವರ್ಕ್ ಆಗುತ್ತೆ.
ಸೊ ಈಗ ಈ ಜುರಾಸಿಕ್ ಪಾರ್ಕ್ ಸಿನಿಮಾ ಏನಿದೆ ಅದು first DTS film.
First DTS film in world. ಇದರಲ್ಲಿ ನಾನು ಏನ್ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಈಗ ಇದಕ್ಕೆಲ್ಲ ಕಾರಣ ಒಂದು ಟೆಕ್ನಾಲಜಿಗೆ ಅಪ್ಡೇಟ್.
ಹ್ಮ್
ಎಲ್ಲ ಅಂಗೈಯಲ್ಲಿ ನಿಮ್ಮ ಈ ಜಂಗಮವಾಣಿ ಬಂದು ಕೈಯಲ್ಲೇ ಎಲ್ಲ ನಿಮಗೆ ದೊರಕ್ತಾ ಇದೆ.
ಹೌದು. ಸರಿ.
ಇದನ್ನು ಕಂಟ್ರೋಲ್ ಮಾಡಿದ್ರೆ ನಾವು ಪುನಃ ಹಳೆಯ ಸ್ಟೇಜಿಗಂತೂ ಖಂಡಿತ ಬರ್ಲಿಕ್ಕೆ ಇಲ್ಲ, ಅದು ಇನ್ನು ಕನಸೆ.
ಹ್ಮ್ ಓಕೆ
ಸ್ವಲ್ಪ ಆದ್ರೂ ಉಸಿರು ಬಿಡ್ಬೋದಾ ಅನ್ನೋ ಒಂದು ಆಸೆ ನನಗಿದೆ.
okay okay
first of all ಆಗಿ ಈ OTT ಎಲ್ಲ ಹೊಸ ಚಿತ್ರಗಳು ಅಲ್ಲಿ ಇಮಿಡಿಯೇಟ್ ಆಗಿ ಬಿಡುಗಡೆ ಆಗೋದ್ರಿಂದ ಚಿತ್ರಮಂದಿರಕ್ಕೆ ಯಾರೂ ಬರ್ತಾ ಇಲ್ಲ.
okay okay. ಹ್ಮ್
ಅಲ್ಲೇ ಸಿಗ್ತದೆ, ಅಲ್ಲೇ ನಮ್ಮ ಕೈಯಲ್ಲಿ ನೋಡ್ಬೋದು ಅನ್ನೋ ಒಂದು ಉಡಾಫೆ ಭಾವನೆ ಜನಗಳಲ್ಲಿದೆ.
ರೈಟ್.
ಎರಡನೇದಾಗಿ ಇಲ್ಲಿ ಪೈರಸಿ ಅನ್ನೋದು ಒಂದು ಪಿಡುಗಿದೆ ನಮ್ಮಲ್ಲಿ.
ಓಕೆ.
ಹೊಸ ಚಿತ್ರ ಬಿಡುಗಡೆ ಆದ ತಕ್ಷಣ, ಬೆಳಿಗ್ಗೆ ಬಿಡುಗಡೆ ಆದ್ರೆ ಸಾಯಂಕಾಲ ನಿಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಪೈರಸಿಯಾಗಿ ಬರ್ತದೆ.
ಹ್ಮ್ ಹ್ಮ್
ಅದು ಎಲ್ಲಿ ಬರ್ತದೆ, ಏನು ಬರ್ತದೆ ಅಂತ ಯಾರಿಗೂ ಗೊತ್ತಿಲ್ಲ. ಅದು ದೊಡ್ಡ ದಂಧೆ ಆಗಿದೆ ಈಗ.
ಹ್ಮ್ ಹ್ಮ್
ಅದನ್ನು ಸರ್ಕಾರ ನಿಯಂತ್ರಣದಲ್ಲಿಟ್ರೆ ಈ OTTಗೆ ಪ್ರೊಡ್ಯೂಸರ್ ಕೊಡ್ಲಿ, ಆದ್ರೆ ಚಿತ್ರಮಂದಿರದಲ್ಲಿ ಇಂತಿಷ್ಟು ಸಮಯ ಬಿಡುಗಡೆಯಾದ ನಂತರ ಕೊಡೋ ಒಂದು ಉದ್ದೇಶ ಅವ್ರು ಇಟ್ಕೊಂಡ್ರೆ ನಾವೊಂದು ಚಿತ್ರಮಂದಿರದವರು ಬದುಕಬಹುದು, ಅದನ್ನ ನಂಬಿ ಬದುಕು ಕಟ್ಟಿಕೊಂಡವರು ಸ್ವಲ್ಪ ಬದುಕಬಹುದು.
ಹ್ಮ್ ಹ್ಮ್ ಹ್ಮ್
ಇದು ಉದ್ದೇಶ ನನಗಿದೆ. ಈಗ ಪಕ್ಕದ ರಾಜ್ಯ ಕೇರಳದಲ್ಲಿ ನೋಡಿ, ಒಂದು OTT ಅಂತ ಹೇಳಿದ್ರೆ ಅವ್ರು ಒಂದು ತಿಂಗಳಿಗಿಂತ ಮೊದಲು ಯಾವುದೇ ಹೊಸ ಚಿತ್ರವನ್ನು OTT ಕೊಡುದಿಲ್ಲ, ಯಾವುದೇ ಪೈರಸಿ ಆಗ್ಲಿಕ್ಕೆ ಅವರಲ್ಲಿ ಬಿಡುದಿಲ್ಲ.
ಹ್ಮ್
ಅಲ್ಲಿ ಕಾನೂನು ಆ ರೀತಿಯಲ್ಲಿ ಇದೆ.
ಹ್ಮ್ ಹ್ಮ್
ಸೊ ಮಲಯಾಳಂ ಚಿತ್ರರಂಗ ಈಗಲೂ ಉನ್ನತ ಮಟ್ಟದಲ್ಲಿದೆ. ಮೊನ್ನೆ ಮೊನ್ನೆ ನೀವು ಎಷ್ಟು ಚಿತ್ರಗಳು ಬಿಡುಗಡೆ ಇದೆ, ಮಂಜುಮಲ್ ಬಾಯ್ಸ್ ಆಗ್ಲಿ, ಮತ್ತೆ ಮಮ್ಮೂಟಿ ಅವ್ರದ್ದು ಒಂದು ಬ್ಲ್ಯಾಕ್ ಅಂಡ್ ವೈಟ್ ಚಿತ್ರ, ನೀವು ಬಿಲೀವ್ ಮಾಡ್ತೀರಾ ಇಲ್ಲ, ಬ್ಲ್ಯಾಕ್ ಅಂಡ್ ವೈಟ್ ಚಿತ್ರ, ಫ್ಲಾಟ್ ಚಿತ್ರ ಸಕ್ಸಸ್ಫುಲ್ ಆಗಿ 5 ಕೋಟಿ ಬಜೆಟ್ ಇದು 50 ಕೋಟಿ ಕಲೆಕ್ಟ್ ಮಾಡಿದೆ ಅಂತ ನ್ಯೂಸ್ ಬರ್ತಾ ಇದೆ.
ಓಕೆ.
ಈಗ ಟೋಟಲ್ ಆಗಿ ಒಂದು 4-5 ಪಿಕ್ಚರ್ದಲ್ಲಿ 1,000 ಕೋಟಿ ಮಲಯಾಳಂ ಚಿತ್ರರಂಗ ಗಳಿಸಿದೆ. ಕಾರಣ ಇಷ್ಟೇ, OTTಯಲ್ಲಿ ಆ ಚಿತ್ರಗಳು ಸಿಗ್ತಾ ಇಲ್ಲ, ಪೈರಸಿ ಆಗ್ಲಿಕ್ಕೆ ಅವರು ಬಿಡ್ತಾ ಇಲ್ಲ.
ಬಿಡ್ತಾ ಇಲ್ಲ.
ಇನ್ನೊಂದಾಗಿ ಮಲಯಾಳಂ ಚಿತ್ರ ಪ್ರೇಮಿಗಳಿಗೆ ಚಿತ್ರಮಂದಿರದಲ್ಲೇ ನೋಡ್ಬೇಕು ಅನ್ನೋ ಒಂದು ಆಸೆ ಇದೆ.
ಓಕೆ ಓಕೆ ಓಕೆ
ಅದು ಮೊದಲು ನಮ್ಮ ಕನ್ನಡ ಚಿತ್ರವನ್ನು ನೋಡುವ ಕನ್ನಡ ಚಿತ್ರ ಪ್ರೇಮಿಗಳಿಗೂ ಅದು ಬರಬೇಕು. ಇದನ್ನೆಲ್ಲ ಅವರು ಕಂಟ್ರೋಲ್ ಮಾಡುವಂತೆ ಸರ್ಕಾರಕ್ಕೆ ನಮ್ಮ ಸಂಘ ಒತ್ತಾಯ ಮಾಡಬೇಕು. ಖಂಡಿತ ಇದೆ ಸರ್. ಇಲ್ಲಿ ನೀವು ಹೇಳಿದಾಗೆ ಚಿತ್ರ ಸೂಪರ್ ಸ್ಟಾರ್ನವರಿಗೆಲ್ಲ ವಿಚಿತ್ರವಾದ ಫ್ಯಾನ್ಗಳಿದ್ದಾರೆ. ಒಬ್ಬ ವ್ಯಕ್ತಿ, ನಾನು ಅಬ್ಸರ್ವ್ ಮಾಡಿದ ಮಟ್ಟಿಗೆ, ಒಬ್ಬ ವ್ಯಕ್ತಿ ಬೆಳಿಗ್ಗೆ 10:30ಗೆ ಬಂದವನು ಪ್ರತಿ ಶೋಗೆ ಟಿಕೆಟ್ ತಗೊಳ್ಳೋದು, ಕೂತ್ಕೊಳ್ಳೋದು, ಸಿನಿಮಾ ನೋಡೋದು, ಪುನಃ ನೆಕ್ಸ್ಟ್ ಶೋಗೆ ಟಿಕೆಟ್ ತಗೊಳ್ಳೋದು, ಹೀಗೆ 4 ಶೋ ಪರ್ ಡೇ ನೋಡ್ತಾ ಇರುವ ಒಂದು ವ್ಯಕ್ತಿಯನ್ನು ನಾನು ನೋಡಿದ್ದೇನೆ.
ಹಾ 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 ಹಾ
ಇನ್ನೊಂದು ನಾನು ಅಬ್ಸರ್ವ್ ಮಾಡಿದ್ದೇನೆ, ಒಬ್ಬ ವ್ಯಕ್ತಿ ಒಂದು ಚಿತ್ರಕ್ಕೆ 128 ಬಾರಿ ಇದೇ ಚಿತ್ರಮಂದಿರದಲ್ಲಿ ಟಿಕೆಟ್ ಕೊಟ್ಟು ಚಿತ್ರ ನೋಡ್ಕೊಂಡು ಹೋಗದ ವ್ಯಕ್ತಿಯನ್ನು ನಾನು ನೋಡಿದ್ದೇನೆ.
ಹಾ ಒಬ್ಬ ಯಾವ ಸಿನಿಮಾ ನೆನಪಿದ್ಯಾ?
ಅದು ಚಿತ್ರದ ಹೆಸರು ನನಗೆ ನೆನಪಿಲ್ಲ ಅಷ್ಟೊಂದು, ಆದ್ರೆ ಆ ವ್ಯಕ್ತಿ ಮಾತ್ರ ಈಗಲೂ ಇದ್ದಾನೆ ವ್ಯಕ್ತಿ.
ಹಾ
ಅವನು 128 ಬಾರಿ ನೋಡಿ ನಾನೇ ಕೌಂಟ್ ಮಾಡಿದ್ದೀನಿ, ಅವನು ಹೇಳಿದಲ್ಲ ನಾನೇ ಕೌಂಟ್, ಯಾಕಂದ್ರೆ ಕೌಂಟ್ರಲ್ಲಿ ನಾನೇ ಇರ್ತಿದ್ದೆ, ಟಿಕೆಟ್ ನಾನೇ ಕೊಡ್ತಿದ್ದೆ.
ಆ ಆ
ಇದು ಒಂದು. ಎರಡನೇದಾಗಿ ಗಲಾಟೆ ಅಂತ ಹೇಳಿದ್ರೆ ಇಲ್ಲಿ ನಾವು ಹೇಳಿ ಪ್ರಯೋಜನ ಇಲ್ಲ, ಎಷ್ಟು ಸಿಕ್ಕಾಪಟ್ಟೆ ಗಲಾಟೆ ಆಗಿದೆ. ಯಾವ ಯಾವ ಮುಂಚೆ, ಈಗಲ್ಲ ಮುಂಚೆ ಗಲಾಟೆ ಆಗಿದೆ.
ಹಾ
ಅದರಲ್ಲಿ ಒಂದು ನನಗೆ ನೆನಪಿರುವಂತ 2 ಇನ್ಸಿಡೆಂಟ್ ಇದೆ. ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ಹಾ ಹಾ
ಇದು ಶಾರುಖ್ ಖಾನ್ನ ಪಿಕ್ಚರ್.
ಹಾ ಹಾ
ಮಣಿಪಾಲದ ಸ್ಟೂಡೆಂಟ್ಸ್ 1.5 ಗಂಟೆ ಶೋಗೆ ಬಂದಿದ್ರು.
ಹಾ ಹಾ
ಇಲ್ಲಿ ಫುಲ್ ಕ್ರೌಡ್ ಅಂತ ಹೇಳಿದ್ರೆ ಅದನ್ನ ಅನ್ಕಂಟ್ರೋಲ್. ನಮ್ಗೆ ನಮ್ಮಲ್ಲಿ ರೇಲಿಂಗ್ಸ್ ಇಲ್ಲ, ಜನಗಳನ್ನು ನಾವು ಪಂಜರದಲ್ಲಿ ಹಾಕಿ ಟಿಕೆಟ್ ಕೊಡುವ ವ್ಯವಸ್ಥೆ ನಮ್ಮಲ್ಲಿಲ್ಲ, ನಾವು ಓಪನ್ ಆಗಿ ಇಟ್ಟದು.
ಹಾ ಹಾ ಹಾ
ಅಲ್ಲಿ ಫುಲ್ ನೂಕು ನುಗ್ಗಲಾಗ್ತಿತ್ತು.
ಓಹೋ
ಈ ನೂಕು ನುಗ್ಗಲ್ನ ಇದಕ್ಕೋಸ್ಕರ ನಾನು ಇಲ್ಲಿ ಸ್ಟಾಲಲ್ಲಿ ಒಬ್ರು ವರ್ಕ್ ಮಾಡ್ತಾ ಇದ್ರು, ಹಮೀದ್ ಅಂತ ಹೇಳಿ, ಅವರನ್ನು ಕಂಟ್ರೋಲ್ ಮಾಡಿ ಕರೆದೆ.
ಹಾ ಹಾ ಹಾ
ಫ್ರಂಟ್ ಅಲ್ಲಿ ಫುಲ್ ಲೇಡೀಸೇ ಇದ್ರು.
ಹಾ
ಈ ಟಿಕೆಟ್ ಕೊಡ್ಲಿಕ್ಕೆ ನಾನು ಸ್ಟಾರ್ಟ್ ಮಾಡಿದ ತಕ್ಷಣ ಆ ಹೆಂಗ್ ಲೇಡೀಸೇ ಆ ಹಮೀದನ್ನು ಎತ್ತಿ ದೂಡಿ ಅಲ್ಲಿ ಬದಿಗೆ ಹಾಕ್ಬಿಟ್ರು.
ಹಾ ಹಾ
ಇದು ಒಂದನೇದು.
ಓಹೋ
ಎರಡನೇದು ಘಟನೆ ಇನ್ನೊಂದು ಹೇಳ್ತೀನಿ. ನಮ್ಮಲ್ಲಿ ಮುಂಚೆ ಒಬ್ರು ನಮ್ಮ ಮನುವಿನ ಅಜ್ಜನ ಫ್ರೆಂಡ್ ಇದ್ದಾರೆ, ಕೊಗ್ರು ಅಂತೇಳಿ.
ಹಾ ಹಾ
ಅವರು ಇದೇ ರಾಜ್ಕುಮಾರ್ ಒಂದು ಪಿಕ್ಚರ್ಗೆ ನಾನು ಕಂಟ್ರೋಲ್ ಮಾಡ್ತೇನೆ ಅಂತೇಳಿ ಕೆಳಗಿನ ಕ್ರಾಸ್ನ ಗೇಟ್ ಅಲ್ಲಿ ನಿಂತರು.
ಹಾ ಹ್ಮ್ ಹ್ಮ್
ನಾವೆಲ್ಲ ಟಿಕೆಟ್ ಕೊಡ್ತಾ ಇದ್ದೇವೆ. ಟಿಕೆಟ್ ಕೊಟ್ಟು ಒಂದು ಶೋ ಬಿಡುದಕ್ಕಿಂತ ಮೊದಲೇ ಟಿಕೆಟ್ ಇಶ್ಯೂ ಮಾಡುದು ಆವಾಗ, ಅಂದ್ರೆ ಅಷ್ಟು ಕಂಟ್ರೋಲ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳುವ ವಿಷಯದಲ್ಲಿ ಅವರು ನಾನು ನಿಲ್ಸಿ ಕಟ್ ಮಾಡ್ತೇನೆ ಅಂತ ಗಟ್ಟಿ, ಅವ್ರು ದೊಡ್ಡ ವ್ಯಕ್ತಿ, ಸ್ಟ್ರಾಂಗ್ ವ್ಯಕ್ತಿ ನಮ್ಮ ಹಾಗೆಲ್ಲ, ಅವರು ಆ ಗೇಟಲ್ಲಿ ನಿಂತಿದ್ರು.
ಹ್ಮ್ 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 ಹ್ಮ್
ಜನ ನುಗ್ಗುವ ರಭಸಕ್ಕೆ ಅವರನ್ನು ತಳ್ಕೊಂಡೋಗಿ ಆಚೆ ಗೇಟಿನಲ್ಲಿ ಹೊರಗೆ ಹಾಕಿದ್ರು ಅವರು.
ಹ್ಮ್ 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 ಹ್ಮ್
ಅವರು ಆವಾಗ್ಲೇ ಇನ್ನು ನಿಮ್ಮ ಥಿಯೇಟ್ರಿಗೆ ನಾನು ಬರುವುದಿಲ್ಲ ಅಂತ ಹೋದವರು ಮತ್ತೆ ಬಂದೇ ಇಲ್ಲ. ತುಂಬಾ ಘಟನೆಗಳಿದೆ ಹೌದು ನೀವು ಹೇಳಿದಾಗೆ.
ಹಾ
ಅದರಲ್ಲಿ ನನಗೆ ಅತ್ಯಂತ ಕಾಡ್ತಾ ಇರುವಂತಹ 2 ಘಟನೆಗಳನ್ನು ನಾನು ಹೀಗೆ ಹೇಳ್ತೀನಿ.
ಹೇಳಿ ಹೇಳಿ. ಹಾ
ಒಂದು 2014ರಲ್ಲಿ, ಅಂದ್ರೆ 10 ವರ್ಷಗಳ ಹಿಂದೆ ಒಂದು 6 - 5 = 2 ಅನ್ನೋ ಒಂದು ಚಿತ್ರ ಬಿಡುಗಡೆ ಆಗಿತ್ತು.
ಹ್ಮ್ ಹೌದು.
ನಾವು ಇಲ್ಲಿ ರಿಲೀಸಲ್ಲಿ ಹಾಕಿದ್ದೆವು.
ಓಕೆ.
ಅದು ಎಷ್ಟೊಂದು ಹೊರಿಫಿಕ್ ಆಗಿತ್ತು ಅಂತ ಹೇಳಿದ್ರೆ ಜನಗಳು ಆ ಚಿತ್ರ ನೋಡ್ಲಿಕ್ಕೆ ಹೆದರ್ತಾ ಇದ್ರು.
ಹಾ ಹಾ
ನಮ್ಮ ಸ್ಟಾಲ್ನಲ್ಲಿ ಕೆಲಸ ಮಾಡೋರು ಆ ಚಿತ್ರ ಬಿಡೋದಕ್ಕೆ ಇಂಟ್ರೋಲ್ ಆಗುವಾಗಲೇ ಕೆಲಸ ಮಾಡ್ಕೊಂಡು ಹೋಗ್ತಿದ್ರು.
ಹಾ
ಇದಕ್ಕೆ ನಾನು ಒಂದು ಘಟನೆ ಹೇಳ್ತೀನಿ.
ಹಾ
ರಾತ್ರಿ ಶೋ 7:30ಗೆ ಶೋ ಸ್ಟಾರ್ಟ್ ಆಗ್ತಲ್ಲ ರಾತ್ರಿ, ಅದು ಕ್ಲೈಮ್ಯಾಕ್ಸ್ ಸೀನಲ್ಲಿ ತುಂಬಾ ಹಾರಿಫಿಕ್ ಸೀನ್ ಇರೋದ್ರಿಂದ ಇಲ್ಲಿ ಬರುವ ಹೆಂಗಸರು ಉದ್ವೇಗದಿಂದ ತಲೆ ಸುತ್ತಿ ಬಂದು ಬೀಳ್ತಾ ಇದ್ರು.
ಹಾ ಹಾ ಓ ಓ ಹ್ಮ್.
ಅವರನ್ನು ಕರ್ಕೊಂಡ್ಬಂದು ಇಲ್ಲೇ ಟೇಬಲ್ ಇತ್ತಲ್ಲ, ಟೇಬಲ್ ಅಲ್ಲಿ ಮಲಗಿ ಅವ್ರಿಗೆ ನೀರು ಕುಡಿಸಿ ಮಲಗಿಸಿ ನಾವು ಆಟೋ ಮಾಡಿಸ್ಕೊಂಡು ಅವರ ಮನೆಗೆ ಕಳಿಸ್ತಾ ಇದ್ದೆವು.
ಓಹೋ. ಓಹೋ. Okay okay.
ನಮಗೂ ಅಲ್ಲಿ ಒಂದು ಭಯ ಆಗ್ತಿತ್ತು, ಎಲ್ಲಿಯಾದ್ರೂ ಹಾರ್ಟ್ ಅಟ್ಯಾಕ್ ಆಗಿ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ತದ ಇಲ್ಲಿ ಅಂತ ಹೇಳುವ ಒಂದು ಭಯ ಕೂಡ ನಮ್ಮನ್ನು ಕಾಡ್ತಿತ್ತು. ಯಾಕಂದ್ರೆ ಆ ಚಿತ್ರ ಇರುವವರೆಗೂ ನಡೆಯುವವರೆಗೆ 50 ಡೇಸ್ ಹೋಗಿದೆ.
ಓಕೆ. ಹ್ಮ್ ಹ್ಮ್ ಹ್ಮ್.
ಒಂದು ಶೋ ನಾನು ತಪ್ತಾ ಇರ್ಲಿಲ್ಲ. ಪ್ರೆಸೆಂಟ್ ಬೆಳಿಗ್ಗೆ ಬಂದ್ರೆ ರಾತ್ರಿ ಎಂತ ಕೆಲಸ ಇದ್ರು ಬಿಟ್ಟು ಇಲ್ಲೇ ನಿಂತಿರ್ತಿದ್ದೆ, ಏನಾದ್ರೂ ಅವಘಡ ಸಂಭವಿಸ್ತಾ ಇದೆ ಅಂತ.
ಓಕೆ. ಹ್ಮ್.
ಒಂದು ಪ್ರಕಾರ ರಾತ್ರಿ ಶೋ ಅಂತ ನಾನು ತಪ್ತಾನೆ ಇರ್ಲಿಲ್ಲ.
ಓಹೋ ಹೋ ಹೋ.
ಜನಗಳು ಅಷ್ಟೊಂದು ಹೇರಿ ಹೋಗಿದ್ರು ಆ ಚಿತ್ರ.
ಓಹೋ ಹೋ.
ಇದು ಒಂದು ಘಟನೆ.
ಹಾ.
ಎರಡನೇ ಘಟನೆ ಹೇಳಿದ್ರೆ, ಒಂದು ಚಿತ್ರ ಯಾವುದಂತ ನನಗೆ ನೆನಪಿಲ್ಲ.
ಹಾ.
ಒಂದು ಚಿತ್ರ ಆಗ 9:30ರಿಂದ 12:30 ಶೋ.
ಹಾ.
ದೊಡ್ಡ ಚಿತ್ರಗಳಂದ್ರೆ 12:30ಗೆ ಬಿಡ್ತದೆ.
ಹಾ.
ನಮ್ಮ ವರ್ಕರೆಲ್ಲ ಆಗ ತುಂಬಾ ಸುಸ್ತಾಗಿರ್ತಾರೆ, ಜನಗಳೆಲ್ಲ ಹೋಗಿರ್ತಾರೆ ಅಂತೇಳಿ ಲಾಕ್ ಮಾಡಿ ಇಮಿಡಿಯೇಟ್ ಆಗಿ ಮನೆಗೆ ಹೋಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ಅವತ್ತು ಒಂದು ದಿನ ಇಲ್ಲಿ ಏನೊಂದು ಪ್ರಾಬ್ಲಮ್ ಆಗಿದೆ ಅಂದ್ರೆ, ಒಬ್ಬ ವ್ಯಕ್ತಿ ಆ ಚಿತ್ರ ನೋಡ್ಬಿಟ್ಟು ಫುಲ್ ಗಾರ್ಡನ್ ನಿದ್ರೆಯಲ್ಲಿದ್ದ.
ರೈಟ್ ರೈಟ್ ಹಾ.
ಇವರು ನಮ್ಮ ವರ್ಕರ್ಸ್ ಅಬ್ಸರ್ವ್ ಮಾಡ್ಲಿಲ್ಲ, ಲಾಕ್ ಹಾಕೊಂಡು ಹೋಗ್ಬಿಟ್ರು.
ಹಾ. ಹಾ.
ಇವನು ರಾತ್ರಿ 3 ಗಂಟೆಗೆ ಏನೋ ಎಚ್ಚರ ಆದಾಗ ಎಲ್ಲ ಕತ್ತಲೆಲ್ಲ ಫುಲ್.
ಓಕೆ.
ಅವನು ಹೆದ್ರು ಬಿಟ್ಟು ಈ ಬಾಗಿಲು ಡೋರ್ ಓಪನ್ ಮಾಡಿಬಿಟ್ಟು ಅಲ್ಲಿ ಹೊರಗೆ ಬರ್ಲಿಕ್ಕೆ ಆಗುದಿಲ್ಲ, ಅಲ್ಲಿ ನಿಂತುಕೊಂಡು ಹೊರಗಿನವ್ರನ್ನ ಕರಿತಾ ಇದ್ದ ಹೀಗೆ ಕೈ ಮಾಡಿ.
ಹ್ಮ್ ಹ್ಮ್. ಓಕೆ ಓಕೆ ಹಾ.
ಇದು ಸೇಮ್ ಟೈಮ್ ಅದು ಕಾಕತಾಳೀಯ ಏನೋ ಗೊತ್ತಿಲ್ಲ, ಇಲ್ಲಿ ಪಕ್ಕದ ಅಂಗಡಿಯವರೊಬ್ರು ಮೂತ್ರ ಮಾಡ್ಲಿಕ್ಕೆ ಹೊರಗೆ ಬಂದಿದ್ರು.
ಹಾ. ಓಕೆ.
ಅದರ ಹಿಂದೆ ಬ್ಯಾಕ್ಗ್ರೌಂಡ್ ಆಗಿ ಒಂದು ಇನ್ಸಿಡೆಂಟ್ ಏನ್ ನಡೆದಿದೆ ಅಂದ್ರೆ, ಇಲ್ಲಿ ಪಕ್ಕದಲ್ಲಿ ಒಂದು ಸೂಸೈಡ್ ಆಗಿತ್ತು.
ಓಕೆ. ಹಾ ಹಾ.
ಇಲ್ಲಿ ಇದು ಅಲ್ಲಾಡಿಸೋದಕ್ಕೂ ಅವನಲ್ಲಿ ಹೊರಗೆ ಬರೋದಕ್ಕೂ ಈ ಸುಸೈಡ್ ಅವನಿಗೆ ಫ್ಲಾಶ್ ಆಗೋದಕ್ಕೂ ಇದೇನೋ ದೆವ್ವ ಅಲ್ಲಿ ನಿಂತಿದೆ ಅಂತ ಹೇಳಿ ಅವನು ಓಡಿ ಅವ್ರಿಗೆ ಬರ್ಲಿಲ್ಲ.
ಹಾ.
ಆಕ್ಚುಲಿ ನೋಡಿದ್ರೆ ಅವನು ವ್ಯಕ್ತಿ ಬೆಳಿಗ್ಗೆ ಬಂದು ಗೇಟ್ ಕೀಪರ್ ಡೋರ್ ಮಾಡುವಾಗ ಅವನು ಬೈದುಕೊಂಡು ಹೋಗಿದ್ದಾನೆ.
ಹ್ಮ್. Okay, right.
ಇದೊಂದು ಘಟನೆ ಮರೆಯಲಾಗದ ಘಟನೆ ನನ್ನ ಲೈಫಲ್ಲಿ. ನನ್ನ ಈ 35 ವರ್ಷದ ಸಿನಿ ಜರ್ನಿಯಲ್ಲಿ ನಾನು ಸಾವಿರಾರು ಪಿಕ್ಚರ್ ನೋಡಿದ್ದೇನೆ. ಎಲ್ಲ ಪೂರ್ತಿಯೂ ನೋಡಿರ್ಲಿಕ್ಕಿಲ್ಲ, ಅರ್ಧಂಬರ್ಧ ನೋಡಿರ್ಬೋದು.
ಹ್ಮ್.
ಆದ್ರೆ ಒಂದು ಚಿತ್ರ ಮಾತ್ರ ನಾನು ಪದೇ ಪದೇ ನೋಡ್ತಾ ಇದ್ದೆ, ಅದು ಅಮಿತಾಬ್ ಬಚ್ಚನ್ ಅವರ ಖುದಾಗವ.
ಹ್ಮ್. ಹ್ಮ್.
ಯಾಕಂದ್ರೆ ಅದರಲ್ಲಿರುವ ಸೌಂಡ್ ರೆಕಾರ್ಡಿಂಗ್ ನನ್ನ ತುಂಬಾ ಕಾಡ್ತಾ ಇತ್ತು.
ಹ್ಮ್. ಹ್ಮ್.
ಆ ಸೌಂಡ್ ರೆಕಾರ್ಡ್ ಕಾಡಿದ ಕಾರಣ ನಾವು ಫಸ್ಟ್ ಆಗಿ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೆ DTS system, ನಾವೇ ಇಂಟ್ರೊಡ್ಯೂಸ್ ಮಾಡಿದ್ದೇವೆ ಉಡುಪಿಯಲ್ಲಿ.
ಹ್ಮ್. ಓ, ಉಡುಪಿಯಲ್ಲಿ.
ಉಡುಪಿ ಡಿಸ್ಟ್ರಿಕ್ಟ್ ನಲ್ಲಿ DTS system ಮೊದಲಿಗೆ 2004ರಲ್ಲಿ ನಾನೇ ಇಂಟ್ರೊಡ್ಯೂಸ್ ಮಾಡಿದ್ದು.
ಹಾ. ಹ್ಮ್. ಓಕೆ.
ಉಡುಪಿಯಲ್ಲಿ ಎಲ್ಲೂ DTS system ಇರಲಿಲ್ಲ ಆಗ.
ಸರಿ. ಹಾ.
ಎರಡನೇದಾಗಿ ನಮ್ಮ ಹೆಗ್ಗಳಿಕೆ ಏನಂದ್ರೆ, ಈಗಿನ ಲೇಟೆಸ್ಟ್ ಡಿಜಿಟಲ್ ಸಿಸ್ಟಮ್ ಅಂತ ಬಂದಿದೆಯಲ್ಲ, ಪ್ರಿಂಟ್ ಇಲ್ಲದೆ ಓಡುವಂಥದ್ದು, ಅದು ನಾವೇ ಇಂಟ್ರೊಡ್ಯೂಸ್ ಮಾಡಿದ್ದು ಇಲ್ಲಿ ಫಸ್ಟ್ ಟೈಮ್ ಆಗಿ.
ಹೌದು. ಓಹೋ.
ಇನ್ನು ನಮ್ದು ತುಂಬಾ ಹೆಗ್ಗಳಿಕೆ ಇದೆ, ಯಾಕಂದ್ರೆ first Kannada picture release at a time all over ಕರ್ನಾಟಕದಲ್ಲಿ ಮಾಡಿದ್ದು
ಹ್ಮ್ ಹ್ಮ್ ಹ್ಮ್.
ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರದ್ದು ಮಲ್ಲ.
ಹ್ಮ್, ಹೌದು.
ಇಲ್ಲಿಗೋಸ್ಕರ ನಾನು 70,000 ರೂಪಾಯಿ ಪ್ರಿಂಟಿಗೆ ಕಾಸ್ಟ್ ಕೊಟ್ಟು ತಕೊಂಡು ಬಂದು ರಿಲೀಸ್ ಮಾಡಿದ್ದೇನೆ.
ಹಾ. ಓಕೆ.
ಅದು 50 ಡೇಸ್ ಇಲ್ಲಿ ಓಡಿದೆ.
ಓಕೆ.
ಅಷ್ಟರವರೆಗೆ ಯಾರು ಉಡುಪಿ ಡಿಸ್ಟ್ರಿಕ್ಟ್ ನಲ್ಲಿ ಒಂದು ಕನ್ನಡ ಚಿತ್ರವನ್ನು ರಿಲೀಸ್ ಮಾಡಿದ್ದಿಲ್ಲ.
ಅದೇ ಫಸ್ಟ್ ಪಿಕ್ಚರ್. ಹೌದು, ಆಗಿನ ಕಾಲದಲ್ಲಿ ಸವಾಲುಗಳು ತುಂಬಾ ಇತ್ತು.
ಹ್ಮ್.
ಆದ್ರೆ ಕಲೆಕ್ಷನ್ ಅದೇ ರೀತಿಯಲ್ಲಿ ಚೆನ್ನಾಗಿ ಬರ್ತಿತ್ತು. ಕಲೆಕ್ಷನ್ ಬರೋದ್ರಿಂದ ನಾವು ಸವಾಲುಗಳನ್ನು ಫೇಸ್ ಮಾಡ್ತಾ ಇದ್ವಿ.
ಸರಿ ಸರಿ. ಹ್ಮ್.
ಸವಾಲುಗಳಲ್ಲಿ ಹೇಳೋದಾದ್ರೆ, ಒಂದು ಮೊದಲನೇದಾಗಿ ಒಂದು ಚಿತ್ರ ರಿಲೀಸ್ ಆಗಿದ್ದಾರೆ, ಎಲ್ಲಾ ಚಿತ್ರಗಳನ್ನು ನಾವು ಪ್ರಿಂಟ್ಗೆ ದುಡ್ಡು ಹಾಕ್ಬಿಟ್ಟು ನಾವು ಇಲ್ಲಿ ರಿಲೀಸ್ ಮಾಡಕ್ಕೆ ಆಗ್ತಾ ಇರ್ಲಿಲ್ಲ.
ಹ್ಮ್. ಓಕೆ.
ಕೆಲವೊಂದು ಚಿತ್ರಗಳು ಬೇರೆ ಥಿಯೇಟರ್ನಿಂದ ನಮಗೆ ಬರ್ತಾ ಇತ್ತು.
ಓಕೆ.
ಎಸ್ಪೆಷಲ್ ಆಗಿ ಹಿಂದಿ ಚಿತ್ರಗಳೆಲ್ಲ ನಮಗೆ ಶಿವಮೊಗ್ಗದಿಂದ ಬರ್ತಿತ್ತು.
ಓಕೆ.
ಶಿವಮೊಗ್ಗದಲ್ಲಿ ರಾತ್ರಿ 12 ಗಂಟೆಗೆ ಶೋ ಮುಗ್ದ ನಂತರ ಆ ಪ್ರಿಂಟ್ ಅನ್ನು ಅವರು ಅಲ್ಲಿ ಬಸ್ಗಳಿಗೆ ಹಾಕ್ತಿದ್ರು. ಇಲ್ಲಿ 3 ಗಂಟೆಗೆ 2 ಗಂಟೆ ರಾತ್ರಿಗೆಲ್ಲ ಬರ್ತಿತ್ತು ಪಿಕ್ಚರ್.
ಓಹೋ ಹೋ.
ಅದನ್ನು ಹೋಗಿ ನಾವು ಕಲೆಕ್ಟ್ ಮಾಡ್ಕೊಂಡು ಬರ್ಬೇಕಿತ್ತು.
ಹಾ.
ಒಬ್ಬ ವ್ಯಕ್ತಿ ಯಾರಾದ್ರೂ ಹೋದ್ರೆ ಹೋಗ್ಬೇಕಿತ್ತು, ಇಲ್ಲದ್ರೆ ನಾನೇ ಹೋಗಿ ತಕೊಂಡ್ 3 ಗಂಟೆವರೆಗೆ ಕಾದು ಬಸ್ ಸ್ಟ್ಯಾಂಡ್ ಅಲ್ಲಿ ಕಾದು ತಕೊಂಡ್ ಬರ್ತಿದ್ದೆ.
ಓಕೆ.
ಇದು ಒಂದು ಸವಾಲು. ಎರಡನೇದಾಗಿ ಲೇಬರ್ ಪ್ರಾಬ್ಲಮ್.
ಹ್ಮ್.
ಎಲ್ಲ ರೆಡಿ ಮಾಡ್ಕೊಂಡೇ ಇದ್ರೆ ಯಾವನೋ ಆಪರೇಟರ್ ಬರೋದಿಲ್ಲ, ಅವನೇನೋ ಪ್ರಾಬ್ಲಮ್ ಇದೆ ಅವನು ಬರೋದಿಲ್ಲ.
ಹ್ಮ್.
ಆಗ ನಾವೇ ಮ್ಯಾನುವಲ್ ಆಗಿ ನಿಂತು ಮಾಡ್ಬೇಕು. ಯಾಕಂದ್ರೆ ಪ್ರಿಂಟ್ ಇರೋ ಟೈಮಲ್ಲಿ ಎಲ್ಲವೂ ಮ್ಯಾನುವಲ್, ಪ್ರತಿ ವ್ಯಕ್ತಿ ಒಬ್ಬ ಅಲ್ಲಿ ಪ್ರೆಸೆನ್ಸ್ ಇರಲೇಬೇಕಾಗಿತ್ತು.
ರೈಟ್ ರೈಟ್. ಓಕೆ.
ಕೆಳಗಡೆ ಎಕ್ಸ್ಟ್ರಾರ್ಡಿನರಿ ಕ್ರೌಡ್, ಗಲಾಟೆ, ಮೇಲ್ಗಡೆ ಪ್ರಿಂಟ್ ಬರದೇ ಇರದ ಟೈಮಿಂಗ್ಸ್ ಉಂಟು.
ಹಾ ಹಾ.
ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಇದೇ ನಾನು ಹೇಳಿದ್ನಲ್ಲ ನಿಮ್ಗೆ, ಜುರಾಸಿಕ್ ಪಾರ್ಕ್ ನಂತರ ಬಂತು ಗಾಡ್ಜಿಲ್ಲಾ.
ಹೌದು. ಹಾ
ಸುಚಿತ್ರ ಚಿತ್ರಮಂದಿರದಿಂದ ನಮಗೆ ಪ್ರಿಂಟ್ ಬರ್ಬೇಕಿತ್ತು.
ಹಾ.
ಸುಚಿತ್ರ ಪಿಕ್ಚರ್ ನಲ್ಲಿ ಪ್ರಿಂಟ್ ಅನ್ನು ಬಸ್ಸಲ್ಲಿ ಹಾಕಿದ್ದಾರೆ. ಮುಲ್ಕಿಯಲ್ಲಿ ಬಸ್ ಆಕ್ಸಿಡೆಂಟ್ ಆಗಿ ಬಸ್ ನಿಂತಿದೆ, ಪ್ರಿಂಟ್ ನಮಗೆ ಬಂದಿಲ್ಲ. 2 ಗಂಟೆಗೆ ಇಲ್ಲಿ ಶೋ, 2 ಗಂಟೆ ಫುಲ್ ಹೌಸ್ಫುಲ್ ಕ್ರೌಡ್ ನಿಂತಿದೆ, ನಾವು ಪಿಕ್ಚರ್ ಕೊಡಕ್ ಆಗ್ತಾ ಇಲ್ಲ.
ಓ ಓ ಓ.
ಮತ್ತೆ ಏನ್ ಮಾಡಿದ್ರೆ ಜನಗಳೆಲ್ಲ ನಾವು ಹೇಳಿದ ರೀತಿಯನ್ನು ಕನ್ವಿನ್ಸ್ ಮಾಡಿ ನಿಂತಿದ್ದಾರೆ. ನಾವು ಇಲ್ಲಿಂದ ಕಾರ್ ಮಾಡ್ಕೊಂಡು ಹೋಗಿ, ಮುಲ್ಕಿಯವರೇ ಕಾರ್ ಮಾಡ್ಕೊಂಡು ಹೋಗಿ ಆ ಬಸ್ಸಿನಿಂದ ಪ್ರಿಂಟ್ ಎತ್ತಿ ಕಾರಲ್ಲಿ ಹಾಕೊಂಡು ಬಂದು ಇಲ್ಲಿ ರೀ ಕೊಟ್ಟಿದೆ.
ಹಾ. ಓ
ಆಗ 3:30 ಗಂಟೆ ಆಗಿದೆ. 3:30 ಗಂಟೆವರೆಗೆ ಸಹ ಜನ ವೇಟ್ ಮಾಡುತ್ತಿದ್ರು.
ಓಹೋ
3:30 ಗಂಟೆಗೆ ನಾವು ಶೋ ಕೊಟ್ಟಿದ್ದೇವೆ.
ಓಹೋ ಓಹೋ.
ನೆಕ್ಸ್ಟ್ ಶೋ 6 ಗಂಟೆಗೆ. ಸರಿಯಾಗಿ ಜನ 3.5 ಗಂಟೆವರೆಗೆ ಅದೇ ಜನ ವೆಯ್ಟ್ ಮಾಡಿ ಪಿಕ್ಚರ್ ನೋಡ್ಕೊಂಡು ಹೋಗಿದ್ದಾರೆ.
ರೈಟ್ ರೈಟ್.
ಆದ್ರೆ ಈಗಿನ ಜನದವರು ಅಂತ ಪೇಷನ್ಸ್ ಇಲ್ಲ, ಇಮಿಡಿಯೇಟ್ 10 ನಿಮಿಷದಲ್ಲಿ ವಾಪಸ್ ಹೋಗ್ತಾರೆ.
ಹಾ. Correct correct correct.
ಇದು ಘಟನೆ. ಮತ್ತೆ ಇನ್ನೊಂದು ವೈಯಕ್ತಿಕವಾಗಿ ನನಗೆ ಸವಾಲು ಏನಂತ ಹೇಳಿದ್ರೆ, ನಾನು ಬೆಳಿಗ್ಗೆ 10 ಗಂಟೆಗೆ ಇಲ್ಲಿ ಡ್ಯೂಟಿಗೆ ಬಂದ್ರೆ ರಾತ್ರಿ 10 ಗಂಟೆಗೆ ನನಗೆ ರಿಲೀಫ್ ಆಗ್ತಿತ್ತು.
ಹ್ಮ್. ಹ್ಮ್. ಓಕೆ.
ಈ ವಾರ ಪೂರ್ತಿ ಅಂದ್ರೆ 365 ಡೇಸ್ ನನಗೆ ನನ್ನ ರಿಲೇಷನ್ ಫ್ಯಾಮಿಲಿಯಲ್ಲಿದ್ದ ಯಾವುದೇ ಫಂಕ್ಷನ್ಗಳಿಗೆ ನನಗೆ ಅಟೆಂಡ್ ಆಗ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್. ಹ್ಮ್.
ನನ್ನ ಮಿಸೆಸ್ ಒಟ್ಟಿಗೆ ನನಗೆ ಯಾವುದೇ ಫಂಕ್ಷನ್ ಅಟೆಂಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಈಗಲೂ ಅವಳು ಹೇಳ್ತಾ ಇರ್ತಾಳೆ.
ಹ್ಮ್ ಹ್ಮ್
ಇದೊಂದು ನನಗೆ ವೈಯಕ್ತಿಕವಾಗಿ ತುಂಬಾ ಆದ್ರೂ ಆಗಿನ ಕಲೆಕ್ಷನ್ ಅಲ್ಲಿ ಎಲ್ಲ ಮರ್ತೋಗ್ತಿತ್ತು ಎಲ್ಲ.
ಹ್ಮ್. ಹೌದು ಹೌದು ಹೌದು.
ಅಷ್ಟೊಂದು ಕ್ರೌಡ್ ಅದ್ರಲ್ಲಿ ಕೆಲಸ ಮಾಡುವಾಗ ಟೈಮ್ ಹೋದದೇ ನಮಗೆ ಗೊತ್ತಾಗ್ತಿರ್ಲಿಲ್ಲ.
ಹೌದೌದು ಹೌದು.
ಈಗ ಜನಗಳೇ ಇರುವುದಿಲ್ಲ, ನಾವು ಯಾವ್ದು ಬೇಕಾದ್ರೂ ಮಾಡ್ಕೋಬಹುದು, ಜನಗಳೇ ಇಲ್ಲ.
ಹ್ಮ್.
ಥಿಯೇಟರ್ನ ಒಂದು ಪರಿಸ್ಥಿತಿ ಎಷ್ಟು ಮಟ್ಟಕ್ಕೆ ಕುಸಿದು ಹೋಗಿದೆ ಅಂತ ಹೇಳಿದ್ರೆ ಎಲ್ಲ ಥಿಯೇಟರ್ಗಳು ಮುಚ್ತಾ ಇದೆ.
ಹ್ಮ್.
ನಿಮಗೆ ನಾನು ದಕ್ಷಿಣ ಕನ್ನಡದಲ್ಲಿ ಹೇಳುದಾದ್ರೆ ನೋಡಿ, ರೀಸೆಂಟ್ ಆಗಿ ಇಲ್ಲಿ ವಿನಾಯಕ ಚಿತ್ರಮಂದಿರ ಕುಂದಾಪುರದ್ದು ಮುಚ್ಚೋಯ್ತು, ಅರುಣ ಟಾಕೀಸ್ ಮುಚ್ಚಿತು, ಈಗ ಸುಳ್ಯ ಮುಚ್ಚಿದೆ, ಸುರತ್ಕಲ್ ಮುಚ್ಚೋಯ್ತು.
ಹ್ಮ್. ಹ್ಮ್.
ಮಂಗಳೂರಿನಲ್ಲಿ ಒಂದ್ ಟೈಮಿಗೆ 10 ಥಿಯೇಟರ್, ಈಗ 10 ಚಿತ್ರಮಂದಿರದಲ್ಲಿ ಹೋಗಿ ಎಲ್ಲ ಒಡೆದು ಹೋಗಿ ಕೇವಲ 4 ಚಿತ್ರಮಂದಿರಗಳು ಉಸಿರಾಡ್ತಾ ಇದೆ, ಉಸಿರಾಡ್ತಾ ಇದೆ, ವರ್ಕ್ ಮಾಡ್ತಾ ಇಲ್ಲ.
ಸರಿ.
ನಾನು ಹೇಳ್ತಾ ಇದ್ದೀನಿ.
Correct correct.
ಇಲ್ಲಿ ಉಡುಪಿಯಲ್ಲೂ ಹಾಗೆ ಆಶೀರ್ವಾದ ಚಿತ್ರಮಂದಿರ ಇತ್ತು, ಗೀತಾಂಜಲಿ ಇತ್ತು, ಎಲ್ಲ ಮುಚ್ಚೋಯ್ತು.
ಹ್ಮ್. ಹ್ಮ್.
ಈಗ ನಮ್ದು ಅದೇ ಸಾಲಿಗೆ ಕ್ಯೂ ಅಲ್ಲಿ ನಿಂತಿದ್ದೇವೆ ನಾವು.